ಒಂದು ಚಿಕ್ಕದಾದ ಸುಂದರವಾದ ಹಳ್ಳಿಯಲ್ಲಿ ರಾಮು ಎಂಬ ಹುಡುಗನಿದ್ದನು. ಅವನು ತನ್ನ ಹೊಲದಲ್ಲಿ ದುಡಿಯುವುದು ಹಾಗೂ ತನ್ನ ತಾಯಿಯೊಂದಿಗೆ ಸಂತೋಷದಿಂದ ಜೀವನವನ್ನು ನಡೆಸುತ್ತಿದ್ದನು.
ಒಂದು ದಿನ ಹಳ್ಳಿಗೆ ಬೇರೆ ಊರಿನಿಂದ ಒಂದು ಕುಟುಂಬ ಬಂದು ನೆಲೆಸಿದರು. ಅವರಿಗೆ ಒಬ್ಬ ಮಗಳಿದ್ದಳು ಲೀಲಾ ಎಂದು. ನಗರದಲ್ಲಿ ಬೆಳೆದ ಅವಳು ಚತುರ ಹಾಗೂ ಸುಂದರ ಹೆಣ್ಣು ಮಗಳು. ರಾಮು ಲೀಲಾಳನ್ನು ಕಂಡ ಕ್ಷಣದಲ್ಲೇ ಅವಳ ಮೇಲೆ ಪ್ರೀತಿ ಹುಟ್ಟಿತು. ನಿಧಾನವಾಗಿ ಇಬ್ಬರ ನಡುವೆ ಪ್ರೇಮ ಸಲ್ಲಾಪ ಮೂಡಿತು. ಲೀಲಾ ನಗರಕ್ಕೆ ಹೋಗುವ ಮುನ್ನ, ನೀನು ನನಗೆ ತುಂಬಾ ಇಷ್ಟವಾಗಿದ್ದೀಯ ರಾಮು, ನಾನು ಮರಳಿ ಬಂದಾಗ ನಿನ್ನ ಜೊತೆ ಜೀವನ ಕಟ್ಟಿಕೊಳ್ಳಬೇಕೆಂದು ಬಯಸಿದ್ದೇನೆ ಎಂದು ಹೇಳಿ ಹೊರಟು ಹೋಗುತ್ತಾಳೆ. ಲೀಲಾಳ ಪ್ರೀತಿಯ ಮಾತು ಕೇಳಿ ರಾಮನ ಹೃದಯದಲ್ಲಿ ಅಚ್ಚೆ ಹಾಕಿಸಿಕೊಂಡಂತಾಯಿತು. ರಾಮನು ಪ್ರತಿದಿನ ಪ್ರೀತಿಯ ಅವಳ ನೆನಪಿನಲ್ಲಿ ಕೆಲಸ ಮಾಡುತ್ತಿದ್ದನು. ಆದರೆ ಲೀಲಾ ಮರಳಿ ಬಂದಿಲ್ಲ. ಒಂದು ದಿನ ಹಳ್ಳಿಗೆ ದೊಡ್ಡ ನಗರದಿಂದ ಕಾರು ಬಂತು. ಅದರಲ್ಲಿ ಲೀಲಾ ತನ್ನ ಗಂಡನಾಗಿರುವಂಥ ಶ್ರೀಮಂತ ವ್ಯಕ್ತಿಯ ಜೊತೆ ಬಂದಳು. ರಾಮು ಅವಳನ್ನು ಕಂಡಾಗ ಕಣ್ಣು ನೀರು ತುಂಬಿತು. ಲೀಲಾ ನಾಚಿಕೆಯಿಂದ ತಲೆ ಬಗ್ಗಿಸಿದಳು. ಅವನ ಪ್ರೀತಿ ನಿಜವಾಗಿತ್ತು, ಆದರೆ ಲೀಲಾಳ ಪ್ರೀತಿ ಮೋಸದ ಮುಖವಾಡವಾಗಿತ್ತು. ರಾಮು ಕಣ್ಣೀರನ್ನು ತಡೆದು ನಕ್ಕು ಹೇಳಿದನು, ನಾನು ನಿನ್ನ ಪ್ರೀತಿಯಿಂದ ಮೋಸಗೊಂಡಿಲ್ಲ ಲೀಲಾ, ನಾನು ಕಲಿತ ಪಾಠದಿಂದ ಸತ್ಯವಾದ ಪ್ರೀತಿಯ ಅರ್ಥ ತಿಳಿದುಕೊಂಡೆ ಎಂದು ಹೇಳುತ್ತಾನೆ. ಆ ದಿನದಿಂದ ರಾಮು ತನ್ನ ಜೀವನದ ಹೊಸ ಶಕ್ತಿಯನ್ನು ಆರಂಭಿಸಿದನು. ರಾಮು ತನ್ನವಳಿಗೋಸ್ಕರ ಈ ರೀತಿ ಹೇಳುತ್ತಾನೆ, ಅವಳ ಬಾಯಾರಿಕೆ ದಣಿಸಲು ಸರೋವರದಿಂದ ನೀರು ತರಲೋದೆ. ನಾನು ಬರುವಷ್ಟರಲ್ಲಿ ಅವಳು ದಾಹ ತಡೆಯದೆ ಸಮುದ್ರ ಸೇರಿಬಿಟ್ಟಳು. ರಾಮು ತನ್ನವಳಿಗೋಸ್ಕರ ಈ ರೀತಿ ಹೇಳುತ್ತಾನೆ, ಹುಟ್ಟಿದ ಪ್ರೀತಿ ಹೇಳಲು ಭಯವಾಯಿತು, ಹೇಳಲು ಬಂದಾಗ ಭಯಂಕರ ದೃಶ್ಯ ಎದುರಾಯಿತು ಎಂದು. ಅದೇ ರೀತಿಯಾಗಿ ಈ ಕಥೆಯ ಸಾರಾಂಶವೇನೆಂದರೆ, ಮೋಸದ ಪ್ರೀತಿ ಕ್ಷಣಿಕ ಸುಖ ಕೊಡುತ್ತದೆ, ಆದರೆ ಸತ್ಯದ ಪ್ರೀತಿ ಶಾಶ್ವತ ಶಾಂತಿ ಕೊಡುತ್ತದೆ. ಈ ಕಥೆಯಲ್ಲಿ ಮೂಡಿಬರುವ ಸಂದೇಶವಾಗಿದೆ ಎಂದು ಹೇಳಬಹುದು.